ಕೆನರಾ ಬ್ಯಾಂಕ್ ಷೇರಿನ ದರ ಏರ್ತಾ ಇರೋದು ಯಾಕೆ? ನಲವತ್ತು ಪರ್ಸೆಂಟ್ ಅಗ್ಗದಲ್ಲಿ ಐದು ಹೈ ಕ್ವಾಲಿಟಿ ಸ್ಟಾಕ್ಸ್. ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ Vishwavani Money, ನಾನ್ ಕೇಶವ್ ಪ್ರಸಾದ್. ವೀಕ್ಷಕರೇ, ಇವತ್ತಿನ ಎಪಿಸೋಡ್ನಲ್ಲಿ ಕೆನರಾ ಬ್ಯಾಂಕ್ ಷೇರಿನ ಏರುಗತಿ ಬಗ್ಗೆ ಹಾಗೂ ಮೂವತ್ತರಿಂದ ನಲವತ್ತು ಪರ್ಸೆಂಟ್ ತನಕ ಅಗ್ಗದ ದರದಲ್ಲಿ ಸಿಗ್ತಾ ಇರುವ ಐದು ಉತ್ತಮ ಕಂಪನಿಗಳ ಷೇರುಗಳ ಬಗ್ಗೆ ತಿಳಿದುಕೊಳ್ಳೋಣ. ವೀಕ್ಷಕರೇ, ಸಾರ್ವಜನಿಕ ವಲಯದ ಕೆನರಾ ಬ್ಯಾಂಕ್ ಶೇರ್ ದರ ಇತ್ತೀಚೆಗೆ ಏರಿಕೆಯ ಹಾದಿಯಲ್ಲಿದೆ. ಸಾವಿರದ ಒಂಬೈನೂರ ಆರರಲ್ಲಿ ಮಂಗಳೂರಿನಲ್ಲಿ ಸ್ಥಾಪನೆಯಾದ ಕೆನರಾ ಬ್ಯಾಂಕ್ ಕನ್ನಡಿಗರೆಲ್ಲ ಬಹಳ ಅಚ್ಚುಮೆಚ್ಚಿನ ಬ್ಯಾಂಕ್. ಇದರ ಪ್ರಧಾನ ಕಚೇರಿ ಬೆಂಗಳೂರಿನಲ್ಲಿದೆ. ಕೆನರಾ ಬ್ಯಾಂಕ್ ಷೇರಿನ ಈಗಿನ ದರ ನೂರ ಐದು ರೂಪಾಯಿ. ಮಧ್ಯಂತರ ಅವಧಿಗೆ ಅಂದರೆ ಮಿಡ್ ಟರ್ಮ್ ಅವಧಿಗೆ ಇದರ ಟಾರ್ಗೆಟ್ ಪ್ರೈಸ್ ನೂರ ಇಪ್ಪತ್ತ ಏಳು ರೂಪಾಯಿ ಅಂತ ತಜ್ಞರು ಹೇಳ್ತಾರೆ. ಏರಿಕೆ ಸಂಭವ ಎಷ್ಟು? ಇಪ್ಪತ್ತ ಒಂದು ಪರ್ಸೆಂಟ್ ಅಂತ ಹೇಳ್ತಾ ಇದ್ದಾರೆ. ಎರಡು ಸಾವಿರ ಇಪ್ಪತ್ತರ ಮೇನಲ್ಲಿ ಇದರ ದರ ಹದಿನೇಳು ರೂಪಾಯಿ ಇತ್ತು. ಅಂದರೆ ಐದು ವರ್ಷಗಳಲ್ಲಿ ಐನೂರ ಇಪ್ಪತ್ತ ಆರು ಪರ್ಸೆಂಟ್ ಏರಿಕೆಯನ್ನ ಕೆನರಾ ಬ್ಯಾಂಕ್ ಷೇರು ದರ ಗಳಿಸಿದೆ. ಇದರ ಮಾರ್ಕೆಟ್ ಕ್ಯಾಪ್ ತೊಂಬತ್ತ ಐದು ಸಾವಿರ ಕೋಟಿ ರೂಪಾಯಿ ಇದೆ. ಒಳ್ಳೆ ಬ್ಯಾಂಕ್ ಇದು. ಕೆನರಾ ಬ್ಯಾಂಕ್ ಷೇರಿನ ದರ ಕಳೆದ ಆರು ತಿಂಗಳಿನಲ್ಲಿ ಎಂಟು ಪರ್ಸೆಂಟ್ ಏರಿಕೆಯನ್ನು ದಾಖಲಿಸಿದೆ. ತೊಂಬತ್ತ ಏಳು ರೂಪಾಯಿಯಿಂದ ನೂರ ಐದು ರೂಪಾಯಿಗೆ ಪ್ರತಿ ಷೇರಿನ ದರದಲ್ಲಿ ಏರಿಕೆ ದಾಖಲಾಗಿದೆ. ಹಾಗಾದರೆ ಇತ್ತೀಚೆಗೆ ಕೆನರಾ ಬ್ಯಾಂಕ್ ಷೇರು ದರ ಏರಿಕೆಗೆ ಕಾರಣ ಏನು? ಕೆನರಾ ಬ್ಯಾಂಕ್ ಇತ್ತೀಚೆಗೆ ತನ್ನ ಮಾರ್ಜಿನಲ್ ಲೆಂಡಿಂಗ್ ರೇಟ್ ಅಥವಾ ಎಂ ಸಿ ಎಲ್ ಆರ್ ದರದಲ್ಲಿ ಹತ್ತು ಬೇಸಿಸ್ ಪಾಯಿಂಟ್ಸ್ನಷ್ಟು ಇಳಿಕೆಯನ್ನು ಮಾಡಿದೆ. ಅಂದರೆ ಪಾಯಿಂಟ್ ಒನ್ ಪರ್ಸೆಂಟ್ ಇಳಿಕೆಯನ್ನು ಎಂ ಸಿ ಎಲ್ ಆರ್ ರೇಟ್ನಲ್ಲಿ ಕಡಿಮೆ ಮಾಡಿದೆ. ಹೀಗಾಗಿ ಎಂ ಸಿ ಎಲ್ ಆರ್ ದರದಲ್ಲಿ ಕಡಿತ ಮಾಡೋದ್ರಿಂದ ಏನಾಗುತ್ತೆ ಅಂದರೆ ಬ್ಯಾಂಕ್ ನೀಡುವ ಸಾಲಗಳ ಬಡ್ಡಿ ದರಗಳು ಇಳಿಕೆ ಆಗುತ್ತೆ. ಸಾಲಗಾರರನ್ನ ಹೆಚ್ಚು ಇದು ಅಟ್ರಾಕ್ಟ್ ಮಾಡುತ್ತೆ. ಆಗ ಬ್ಯಾಂಕಿನ ವಹಿವಾಟು ಏರಿಕೆ ಆಗುವ ಸಾಧ್ಯತೆ ಇದೆ. ಹೀಗಾಗಿ ಷೇರಿನ ದರ ಏರ್ಗತಿಯಲ್ಲಿದೆ. ಎರಡನೇದಾಗಿ, ಕೆನರಾ ಬ್ಯಾಂಕ್ ಕಳೆದ ಜನವರಿ ಮಾರ್ಚ್ ಅವಧಿಯಲ್ಲಿ ಉತ್ತಮ ತ್ರೈಮಾಸಿಕ ಫಲಿತಾಂಶವನ್ನು ಪ್ರಕಟಿಸಿದೆ. ಬ್ಯಾಂಕಿನ ಒಟ್ಟು ಆದಾಯದಲ್ಲಿ ಹತ್ತು ಪರ್ಸೆಂಟ್ ಏರಿಕೆಯಾಗಿದೆ. ಈ ಅವಧಿಯಲ್ಲಿ ಕೆನರಾ ಬ್ಯಾಂಕ್ ಐದು ಸಾವಿರದ ಎಪ್ಪತ್ತು ಕೋಟಿ ರೂಪಾಯಿ ನಿವ್ವಳ ಲಾಭವನ್ನು ಗಳಿಸಿದೆ. ಕಳೆದ ವರ್ಷ ಇದೇ ಅವಧಿಯಲ್ಲಿ ಬ್ಯಾಂಕ್ ಮೂರು ಸಾವಿರದ ಒಂಬೈನೂರ ಐವತ್ತೊಂದು ಕೋಟಿ ರೂಪಾಯಿ ನಿವ್ವಳ ಲಾಭವನ್ನು ಗಳಿಸಿತ್ತು. ಅಂದರೆ ಇಪ್ಪತ್ತ ಎಂಟು ಪರ್ಸೆಂಟ್ ಏರಿಕೆ ಆಗಿರುವುದು ಅತ್ಯಂತ ಗಮನಾರ್ಹ. ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರರ ಪ್ರಸಕ್ತ ಸಾಲಿನಲ್ಲಿ ಕೆನರಾ ಬ್ಯಾಂಕಿನ ಕ್ರೆಡಿಟ್ ಗ್ರೋತ್ ಹತ್ತರಿಂದ ಹನ್ನೊಂದು ಪರ್ಸೆಂಟ್ ನಿರೀಕ್ಷಿಸಲಾಗಿದೆ. ಕೆನರಾ ಬ್ಯಾಂಕ್ ಐವತ್ತು ಸಾವಿರ ಕೋಟಿ ರೂಪಾಯಿಗಳ ಕಾರ್ಪೊರೇಟ್ ಸಾಲವನ್ನು ಕೂಡ ಇತ್ತೀಚೆಗೆ ಮಂಜೂರು ಮಾಡಿದೆ. ವೀಕ್ಷಕರೇ, ಕಳೆದ ಒಂದು ವರ್ಷದಲ್ಲಿ ಮೂವತ್ತರಿಂದ ನಲವತ್ತು ಪರ್ಸೆಂಟ್ ಅಗ್ಗದ ದರದಲ್ಲಿ ಸಿಗ್ತಾ ಇರುವಂತಹದ್ದು ಮತ್ತು ಫಂಡಮೆಂಟಲ್ ಆಗಿ ಉತ್ತಮವಾಗಿರುವ ಐದು ಷೇರುಗಳ ವಿವರಗಳನ್ನು ಈಗ ನಾವು ತಿಳಿಯೋಣ. ಖರೀದಿಸುವವರಿಗೆ ಇದು ಒಂದು ರೀತಿಯಲ್ಲಿ ಉಪಯುಕ್ತ ಮಾಹಿತಿ ಆಗ್ಬೋದು ಅಂತ ನಾವು ತಿಳ್ಕೊಂಡಿದ್ದೀವಿ. ಈಕ್ವಿಟಿ ಸ್ಟಾಕ್ ಮಾಸ್ಟರ್ ಈ ಸ್ಟಾಕ್ಗಳ ವಿವರಗಳನ್ನು ಕೊಟ್ಟಿದೆ.
ಮೊದಲನೆಯ ಷೇರು ಆಸ್ಟಲ್. ಆಸ್ಟಲ್ ಕಂಪನಿಯ ಈಗಿನ ಷೇರಿನ ದರ ಎಷ್ಟಂದರೆ ಸಾವಿರದ ಮುನ್ನೂರ ಇಪ್ಪತ್ತಾರು ರೂಪಾಯಿ. ಎರಡು ಸಾವಿರದ ಇಪ್ಪತ್ತ ನಾಲ್ಕರ ಮೇ ಹದಿನಾಲ್ಕಕ್ಕೆ, ಅಂದರೆ ಹೋದ ವರ್ಷ ಇದೇ ಅವಧಿಯಲ್ಲಿ ಎರಡು ಸಾವಿರದ ಇನ್ನೂರ ಹನ್ನೊಂದು ರೂಪಾಯಿ ದರದಲ್ಲಿತ್ತು. ಅಂದರೆ ನಲವತ್ತು ಪರ್ಸೆಂಟ್ ಅಗ್ಗ ದರ ದರದಲ್ಲಿ ಈಗ ಸಿಗ್ತಾ ಇದೆ. ಇದರ ಟಾರ್ಗೆಟ್ ಪ್ರೈಸ್ ಅಂದರೆ ಮುಂದೆ ಎಷ್ಟಾಗ್ಬೋದು ಅಂದರೆ ಸಾವಿರದ ಮುನ್ನೂರ ನಲವತ್ತ ನಾಲ್ಕು ರೂಪಾಯಿಯಿಂದ ಎರಡು ಸಾವಿರದ ನೂರ ಎಂಬತ್ತು ರೂಪಾಯಿ ತನಕ ಏರಿಕೆ ಆಗ್ಬೋದು ಅಂತ ತಜ್ಞರು ಹೇಳ್ತಾ ಇದ್ದಾರೆ. ಗುಜರಾತಿನ ಅಹಮದಾಬಾದ್ ಮೂಲದ ಆಸ್ಟಲ್ ಕಂಪನಿಯು ಬಿಲ್ಡಿಂಗ್ ಮೆಟೀರಿಯಲ್ಗಳನ್ನು ತಯಾರಿಸುತ್ತೆ. ಅಡ್ಹೇಸಿವ್, ಬಾತ್ವೇರ್, ಪಿ ವಿ ಸಿ ಪೈಪ್ಗಳು, ಸಿ ಪಿ ವಿ ಸಿ ಪೈಪ್ಗಳು, ಪೇಂಟ್ಸ್ ಇತ್ಯಾದಿಗಳನ್ನು ಇದು ಉತ್ಪಾದಿಸುತ್ತೆ. ಎರಡು ಸಾವಿರದ ಇಪ್ಪತ್ತ ನಾಲ್ಕರಲ್ಲಿ ಐದು ಸಾವಿರದ ಆರುನೂರ ನಲವತ್ತ ಒಂದು ಕೋಟಿ ರೂಪಾಯಿ ಆದಾಯವನ್ನು ಇದು ಗಳಿಸಿತ್ತು. ಆಸ್ಟಲ್ ಷೇರು ದೀರ್ಘಾವಧಿಯ ದೃಷ್ಟಿಯಿಂದ, ಅಂದರೆ ಲಾಂಗ್ ಟರ್ಮ್ ದೃಷ್ಟಿಯಿಂದ ಉತ್ತಮ ಷೇರು ಅಂತ ತಜ್ಞರು ಹೇಳ್ತಾ ಇದ್ದಾರೆ. ಈ ಷೇರು ಭವಿಷ್ಯದಲ್ಲಿ ಎರಡು ಸಾವಿರದ ನೂರ ಎಂಬತ್ತು ರೂಪಾಯಿ ತನಕ ಏರಿಕೆ ಆಗುವ ನಿರೀಕ್ಷೆ ಕೂಡ ಇದೆ ಅಂತ ಆನಂದ್ ರಾಥಿ ಸಂಸ್ಥೆಯ ವಿಶ್ಲೇಷಕರು ಹೇಳ್ತಾರೆ. ಇದು ಎರಡನೇ ಷೇರು ನೋಡೋಣ. ಇದು ಟಾಟಾ ಗ್ರೂಪ್ನ Tata Technologies. ಟಾಟಾ ಟೆಕ್ನಾಲಜೀಸ್ನ ಷೇರಿನ ಈಗಿನ ದರ ಏಳ್ನೂರ ಆರು ರೂಪಾಯಿ ಇದೆ. ಒಂದು ವರ್ಷ ಹಿಂದೆ ಸಾವಿರದ ಐವತ್ತೆಂಟು ರೂಪಾಯಿಗಳ ಉನ್ನತ ಮಟ್ಟದಲ್ಲಿತ್ತು. ಅಂದರೆ ಮೂವತ್ತ ನಾಲ್ಕು ಪರ್ಸೆಂಟ್ ಅಗ್ಗದ ದರದಲ್ಲಿ ಈಗ ಸಿಗ್ತಾ ಇದೆ. ಇದರ ಟಾರ್ಗೆಟ್ ಪ್ರೈಸ್ ಸಾವಿರದ ನೂರ ಐವತ್ತು ರೂಪಾಯಿ ಅಂತ ಜೆ ಎಂ ಫೈನಾನ್ಷಿಯಲ್ ತಿಳಿಸಿದ್ದು, ಸರಾಸರಿ ಟಾರ್ಗೆಟ್ ದರ ಆರುನೂರ ಇಪ್ಪತ್ತ ಎರಡು ರೂಪಾಯಿ. ಅಂದರೆ ಷೇರು ದರ ಈಗಿನ ಮಟ್ಟಕ್ಕಿಂತಲೂ ಒಂದು ಸ್ವಲ್ಪ ಇಳಿಕೆ ಆಗಲಿದೆ ಅಂತ ಸರಾಸರಿ ಸಮೀಕ್ಷೆ ತಿಳಿಸ್ತಾ ಇದೆ. ಆದರೆ ಫ್ಯೂಚರ್ನಲ್ಲಿ ಮತ್ತೆ ಏರಿಕೆ ಆಗುವ ಚಾನ್ಸಸ್ ಕೂಡ ಇದೆ. ಕಳೆದ ಒಂದು ವರ್ಷದಿಂದ ಈಚೆಗೆ ಟಾಟಾ ಟೆಕ್ನಾಲಜಿ ಷೇರು ದರದಲ್ಲಿ ಮೂವತ್ತ ನಾಲ್ಕು ಪರ್ಸೆಂಟ್ ಇಳಿಕೆ ಆಗಿರುವುದು ಯಾಕೆ ಅಂತ ನೀವು ಕೇಳ್ಬೋದು. ತಜ್ಞರ ಪ್ರಕಾರ ಕಂಪನಿಯು ಆಟೋಮೋಟಿವ್ ಸೆಕ್ಟರ್ ಮೇಲೆ ಹೆಚ್ಚಿನ ಅವಲಂಬನೆಯನ್ನು ಇಟ್ಕೊಂಡಿರುವುದು ಇದಕ್ಕೆ ಕಾರಣ. ಆಟೋಮೋಟಿವ್ ಸೆಕ್ಟರ್ ಜಾಗತಿಕವಾಗಿ ಸದ್ಯಕ್ಕೆ ಒಂಥರ ಹಿನ್ನಡೆಯನ್ನು ಎದುರಿಸ್ತಾ ಇದೆ. ಎರಡನೇದಾಗಿ ಮ್ಯೂಚುವಲ್ ಫಂಡ್ಗಳು ಈ ಕಂಪನಿಯಲ್ಲಿ ಹೂಡಿಕೆಯನ್ನು ಇತ್ತೀಚೆಗೆ ಕಡಿತಗೊಳಿಸಿದೆ. ಇದೆರಡು ಕಾರಣ ಅಂತ ತಜ್ಞರು ಹೇಳ್ತಾರೆ. ಮುಂದಿನ ಸ್ಟಾಕ್ ಯಾವುದಪ್ಪ ಅಂತಂದ್ರೆ ಎ ಬಿ ಬಿ ಇಂಡಿಯಾ. ಷೇರಿನ ಈಗಿನ ದರ ಐದು ಸಾವಿರದ ಆರುನೂರ ಎರಡು ರೂಪಾಯಿ. ಒಂದು ವರ್ಷದ ಹಿಂದೆ ಇದೇ ಷೇರಿನ ದರ ಎಂಟು ಸಾವಿರದ ಎಂಬತ್ತು ರೂಪಾಯಿ ಇತ್ತು. ಅಂದರೆ ಮೂವತ್ತ ಒಂದು ಪರ್ಸೆಂಟ್ ಅಗ್ಗ ಆಗಿದೆ. ಆರು ಸಾವಿರದ ಎಂಟುನೂರ ಐವತ್ತ ಒಂದು ರೂಪಾಯಿ ಟಾರ್ಗೆಟ್ ಪ್ರೈಸ್ ಇದೆ ಅಂತ ಪ್ರಭುದಾಸ್ ಲೀಲಾಧರ್ ಸಂಸ್ಥೆಯ ವರದಿ ತಿಳಿಸಿದೆ. ಎಂಜಿನಿಯರಿಂಗ್ ವಲಯದ ಎ ಬಿ ಬಿ ಇಂಡಿಯಾ ಕಂಪನಿಯು ಎಲೆಕ್ಟ್ರಿಫಿಕೇಶನ್ ಮತ್ತು ಆಟೋಮೇಷನ್ ಟೆಕ್ನಾಲಜಿ ಸರ್ವಿಸ್ ಅನ್ನು ಕೊಡುತ್ತೆ. ಸ್ವೀಡಿಷ್ ಮೂಲದ ಎ ಬಿ ಬಿ ಲಿಮಿಟೆಡ್ನ ಸಬ್ಸಿಡರಿ ಕಂಪನಿ ಇದಾಗಿದೆ. ಕಂಪನಿಯ ಆಡಳಿತ ಮಂಡಳಿ ಕಾಶಿಯಸ್ ಔಟ್ಲುಕ್ ಅನ್ನು ಇತ್ತೀಚೆಗೆ ಕೊಟ್ಟಿರುವಂಥದ್ದು ಮತ್ತು ಎಫ್ ಐ ಐ ಅಂದರೆ ಫಾರಿನ್ ಇನ್ಸ್ಟಿಟ್ಯೂಷನಲ್ ಇನ್ವೆಸ್ಟರ್ಸ್ ಹೂಡಿಕೆಯಲ್ಲಿ ಹಿಂತೆಗೆತ ಉಂಟಾಗಿರುವುದೇ ಎ ಬಿ ಬಿ ಇಂಡಿಯಾ ಷೇರಿನ ದರ ಇಳಿಕೆಗೆ ಕಾರಣ ಆಗಿದೆ ಎಂದು ತಜ್ಞರು ಹೇಳ್ತಾರೆ. ಕಳೆದ ಜನವರಿ ಮಾರ್ಚ್ ಅವಧಿಯಲ್ಲಿ ಕಂಪನಿಯು ನಾನ್ನೂರ ಎಪ್ಪತ್ತ ನಾಲ್ಕು ಕೋಟಿ ರೂಪಾಯಿ ನಿವ್ವಳ ಲಾಭವನ್ನು ಗಳಿಸಿತ್ತು. ಅಂದರೆ ಮೂರು ಪರ್ಸೆಂಟ್ ಏರಿಕೆಯನ್ನು ದಾಖಲಿಸಿದೆ.
ಮುಂದಿನ ಸ್ಟಾಕ್ಸ್ Adani Total Gas. ಅದಾನಿ ಗ್ರೂಪ್ನ ಈ ಕಂಪನಿಯ ಷೇರಿನ ದರ ಆರುನೂರ ಐವತ್ತ ಐದು ರೂಪಾಯಿ ಇವಾಗ ನಡೀತಾ ಇದೆ. ಒಂದು ವರ್ಷದ ಹಿಂದಿನ ದರ ಒಂಬೈನೂರ ಹದಿನಾರು ರೂಪಾಯಿ ಇತ್ತು. ಅಂದರೆ ಇಪ್ಪತ್ತ ಎಂಟು ಪರ್ಸೆಂಟ್ನಷ್ಟು ಇಳಿಕೆಯನ್ನು ಕಳೆದ ಒಂದು ವರ್ಷದಲ್ಲಿ ದಾಖಲಿಸಿದೆ. ಇದರ ಟಾರ್ಗೆಟ್ ಪ್ರೈಸ್ ಸಾವಿರದ ನೂರ ಆರು ರೂಪಾಯಿ ಅಂತ ಟ್ರೆಂಡ್ ಲೈನ್ ವರದಿ ತಿಳಿಸಿದೆ. ಈ ಅದಾನಿ ಕಂಪನಿ ಏನು ಮಾಡ್ತಾ ಇದೆ? ಸಿಟಿ ಗ್ಯಾಸ್ ಡಿಸ್ಟ್ರಿಬ್ಯೂಷನ್ ಬಿಸ್ನೆಸ್ ಮತ್ತು ನ್ಯಾಚುರಲ್ ಗ್ಯಾಸ್ ವಲಯದಲ್ಲಿ ವಹಿವಾಟನ್ನು ನಡೆಸ್ತಾ ಇದೆ. Adani Total Gas ಕಳೆದ ಜನವರಿ ಮಾರ್ಚ್ ಅವಧಿಯಲ್ಲಿ ನೂರ ಐವತ್ತ ಐದು ಕೋಟಿ ರೂಪಾಯಿ ನಿವ್ವಳ ಲಾಭವನ್ನು ಗಳಿಸಿದೆ. ಸಾವಿರದ ನಾನ್ನೂರ ಐವತ್ತ ಮೂರು ಕೋಟಿ ರೂಪಾಯಿ ಆದಾಯವನ್ನು ಗಳಿಸಿದೆ. ಭವಿಷ್ಯದಲ್ಲಿ C N G, L N G ಮೂಲಸೌಕರ್ಯ ಮತ್ತು ಇ ವಿ ಚಾರ್ಜಿಂಗ್ ಸ್ಟೇಷನ್ಗಳ ವಲಯದಲ್ಲಿ ಬಿಸ್ನೆಸ್ ವಿಸ್ತರಿಸುವ ಉದ್ದೇಶವನ್ನು ಈ ಕಂಪನಿ ಹೊಂದಿದೆ. I R C T C ಈ ಷೇರಿನ ದರ ಏಳ್ನೂರ ಎಪ್ಪತ್ತ ಏಳು ರೂಪಾಯಲ್ಲಿ ನಡೀತಾ ಇದೆ. ಹೋದ ವರ್ಷ ಇದೇ ಅವಧಿಯಲ್ಲಿ ಸಾವಿರದ ಇಪ್ಪತ್ತ ಐದು ರೂಪಾಯಿ ಇತ್ತು. ಇದರ ಇಳಿಕೆ ಎಷ್ಟಾಗಿದೆ ಒಂದು ವರ್ಷದಲ್ಲಿ ಅಂದರೆ ಇಪ್ಪತ್ತ ಐದು ಪರ್ಸೆಂಟ್ ಇದೆ. ಇದರ ಟಾರ್ಗೆಟ್ ಪ್ರೈಸ್ ಒಂಬೈನೂರು ರೂಪಾಯಿ ಆಗಿದೆ ಅಂತ ಟ್ರೇಡಿಂಗ್ ವ್ಯೂ ಕಂಪನಿ ತಿಳಿಸಿದೆ. Indian Railway Catering and Tourism Corporation Limited ಅಥವಾ I R C T C ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಶೇರ್ ಮಾರ್ಕೆಟಲ್ಲಿ ಲಿಸ್ಟ್ ಆಗಿರುವಂತಹ ಮೊನೋಪಲಿ ಇರುವಂಥ ಶೇರ್ ಆಗಿದೆ. ಆನ್ಲೈನ್ ರೈಲ್ವೆ ಟಿಕೆಟ್ಗಳನ್ನು ವಿತರಿಸುವ ರೈಲ್ವೆಯ ಏಕೈಕ ಅಧಿಕೃತ ಸಂಸ್ಥೆ ಇದಾಗಿದೆ. ಹೀಗಾಗಿ ಈ ಕ್ಷೇತ್ರದಲ್ಲಿ ಇದರದ್ದೇ ಆದಂತಹ ಒಂದು ಏಕಸ್ವಾಮ್ಯ ಇದೆ, ಬೇರೆ ಯಾವ ಕಂಪನಿಯದ್ದು ಇಲ್ಲ. ಎಲ್ಲ ರೈಲ್ವೆ ಸ್ಟೇಷನ್ಗಳಲ್ಲಿ ಪ್ಯಾಕೇಜ್ಡ್ ಡ್ರಿಂಕಿಂಗ್ ವಾಟರನ್ನು ಕೂಡ ಇದು ಕೊಡುತ್ತೆ. ಸಾಂಸ್ಥಿಕ ಹೂಡಿಕೆಯ ಇಳಿಕೆಯಿಂದ ಕಳೆದ ಒಂದು ವರ್ಷದಿಂದ ಈಚೆಗೆ ಷೇರು ದರದಲ್ಲಿ ಇಳಿಕೆ ಕಂಡು ಬಂದಿದೆ. ಆದರೆ ಫಂಡಮೆಂಟಲ್ ಆಗಿ ಉತ್ತಮ ಷೇರು ಇದಾಗಿದೆ. ಹಾಗಾಗಿ ಭವಿಷ್ಯದಲ್ಲಿ ಗ್ರೋತ್ ಆಗಬಹುದು ಅಂತ ತಜ್ಞರು ಹೇಳ್ತಾ ಇದ್ದಾರೆ. ವೀಕ್ಷಕರೇ, ಫಂಡಮೆಂಟಲ್ ಆಗಿ ಒಳ್ಳೆ ಷೇರುಗಳಲ್ಲಿ ದೀರ್ಘಾವಧಿಗೆ ಹೂಡಿಕೆ ಮಾಡುವುದು ಸ್ಮಾರ್ಟ್ ನಡೆ ಅಂತ ಹೇಳ್ಬೋದು. ಇದು ನಿಮ್ಮ ಸಂಪತ್ತನ್ನು ವೃದ್ಧಿಸುತ್ತೆ. ಹೈ ಕ್ವಾಲಿಟಿ ಷೇರುಗಳನ್ನು ಖರೀದಿಸುವಲ್ಲಿಗೆ ಇದೊಂದು ಅವಕಾಶವನ್ನು ಕೊಡುತ್ತೆ. ಶಾರ್ಟ್ ಟರ್ಮ್ ಮಾರ್ಕೆಟ್ ಡಿಕ್ಲೈನ್ ಇದ್ದಾಗ ಈ ಹೈ ಕ್ವಾಲಿಟಿ ಷೇರುಗಳನ್ನು ಖರೀದಿಯನ್ನು ಮಾಡಬಹುದು. ಈಗ ಅಂಥ ಅವಕಾಶ ಒದಗಿದೆ ಅಂತ ಎಕ್ಸ್ಪರ್ಟ್ ಹೇಳ್ತಾರೆ. ಹೂಡಿಕೆದಾರರು ಕಂಪನಿಯ ಫಂಡಮೆಂಟಲ್ಸನ್ನು, ಕಾರ್ಪೊರೇಟ್ ಗವರ್ನೆನ್ಸನ್ನು, ಷೇರುಗಳ ಮೌಲ್ಯವನ್ನು ಅರಿತು ಹೂಡಿಕೆ ಮಾಡಿದರೆ ಲಾಭ ನಿಶ್ಚಿತ ಅಂತ ತಜ್ಞರು ಹೇಳ್ತಾರೆ. ವೀಕ್ಷಕರೇ, ಇದೀಗ ಹೈ ಕ್ವಾಲಿಟಿ ಪ್ರೈಸ್ಗಳ ಬಗ್ಗೆ, ಹೈ ಕ್ವಾಲಿಟಿ ಷೇರುಗಳ ಖರೀದಿ ಮತ್ತು ಅವುಗಳಿಗೆ ಕೆಲವೊಂದು ಯಾವೆಲ್ಲ ಕಂಪನಿಗಳ ಷೇರುಗಳು ಹೈ ಕ್ವಾಲಿಟಿ ಇದ್ದು ಈಗ ನಲವತ್ತು ಪರ್ಸೆಂಟ್ ತನಕ ಅಗ್ಗದ ದರದಲ್ಲಿ ಸಿಗ್ತಾ ಇದೆ ಅನ್ನುವ ವಿವರಗಳನ್ನು ನಾವು ತಿಳಿದುಕೊಂಡಿದ್ದೀವಿ. ಇಂತಹ ಮತ್ತಷ್ಟು ಉಪಯುಕ್ತ ಮಾಹಿತಿಗೆ Vishwavani Money ಯೂಟ್ಯೂಬ್ ಚಾನಲ್ನ ವೀಕ್ಷಿಸಿ ಹಾಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ವಂದನೆಗಳು.